ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ, ಒಂದಂಕದ ಪ್ರಶ್ನೆಗಳು. 26ನೇ ಪ್ರಶ್ನೆಯನ್ನ ಗಮನಿಸಿ. ತ್ರಿಜ್ಯ ಆರ್ ಮಾನ ಹೊಂದಿರುವ ಒಂದು ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ. ಸೊ ಇಲ್ಲಿ ನೋಡಿ, ಅರ್ಧಗೋಳ ಅಲ್ವಾ? ಸೊ ನೋಡಿ, ಒಂದು ಡಯಾಗ್ರಾಮ್ ಅನ್ನ ಬಿಡಿಸ್ತೇನೆ. ಅರ್ಧಗೋಳ. ಸೊ ಹೇಗ್ ಬೇಕಾದ್ರೂ ಇರ್ಬೋದು. ಓಕೆ, ಸೊ ಇಲ್ಲಿ ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಸೊ ಈ ಒಂದು ಅರ್ಧಗೋಳವು ಏನನ್ನ, ಈ ಒಂದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅದಿಕ್ ಏನಾಗತ್ತೆ, ಈ ಒಂದು ವೃತ್ತ ಅಲ್ವಾ? ಸೊ ಇಲ್ಲಿ ಏನಾಗಿದೆ, ಸಮತಲವನ್ನ ಹೊಂದಿದೆ ಅಲ್ವಾ? ಸೊ ಹಾಗಾದ್ರೆ ಏನಾಗಿದೆ, ಈ ಸಮತಲದ ವಿಸ್ತೀರ್ಣ. ಸೊ ಇವುಗಳೇನಾಗತ್ತೆ, ಈ ಒಂದು ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಗತ್ತೆ. ಹಾಗಾದ್ರೆ ಇಲ್ಲಿ ನಾವೇನ್ ಬರಿಬೋದು, ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ, ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಅಧಿಕ್ ಸಮತಲದ ಆಧಾರದ ವಿಸ್ತೀರ್ಣ, ಸಮತಲ ಆಧಾರದ ವಿಸ್ತೀರ್ಣ ಅಲ್ವಾ? ಸೊ ಇದನ್ನ ಕೂಡಿಸಿದ್ರೆ ಏನ್ ಬರುತ್ತೆ ನಮ್ಗೆ, ಈ ಒಂದು ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬರುತ್ತೆ. ಸೊ ಇಲ್ಲಿ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಏನಾಗತ್ತೆ, 2 pi r square ಆಗತ್ತೆ. ಸೊ ಅದೇ ರೀತಿ ಸಮತಲದ ಆಧಾರದ ವಿಸ್ತೀರ್ಣ ಅಂದ್ರೆ ಏನಾಯ್ತು, ಇದು ಒಂದು ವೃತ್ತದ ಆಕಾರದಲ್ಲಿದೆ. ಸೊ ವೃತ್ತದ ವಿಸ್ತೀರ್ಣ ಏನ್ ಹೇಳುತ್ತೆ, ಪೈ ಆರ್ ಸ್ಕ್ವೇರ್ ಅಲ್ವಾ, ಪ್ಲಸ್ ಪೈ ಆರ್ ಸ್ಕ್ವೇರ್. ಹಾಗಾದ್ರೆ ಈ ಒಂದು ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನಾಗತ್ತೆ, 2 ಪೈ ಆರ್ ಸ್ಕ್ವೇರ್ ಅಧಿಕ ಪೈ ಆರ್ ಸ್ಕ್ವೇರ್ ಏನಾಗತ್ತೆ, 3 ಪೈ ಆರ್ ಸ್ಕ್ವೇರ್ ಆಗತ್ತೆ. ಸೊ ಇದೇನಾಯ್ತು, ಈ ಒಂದು ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರವಾಗಿದೆ.